ಗ್ರೇಟರ್ ಬಿಡದಿ ಹತ್ರ ಕಡಿಮೆ ಬೆಲೆಗೆ sites.
ಇಲ್ಲೇನಾದ್ರೂ ನೀವು ಇನ್ವೆಸ್ಟ್ ಮಾಡಿದ್ರೆ 1:3 ರಿಟರ್ನ್ಸ್ ಕೊಡೋದಂತೂ ಗ್ಯಾರಂಟಿ. ಸೈಟ್ ವಿಸಿಟಿಂಗ್ ಮಾಡ್ತೀರಾ, ನಾವೇ ಕ್ಯಾಬ್ ಫ್ರೀ ಆಗಿ ಫೆಸಿಲಿಟಿನ ಮಾಡ್ಕೊಡ್ತೀವಿ.
30-40 ಬೇಕಾ, 30-50 ಬೇಕಾ, ಆ ಡೈಮೆನ್ಷನ್ ಬೇಕಾ, ಎಲ್ಲ ಡೈಮೆನ್ಷನ್ ಅಲ್ಲೂ ಸಿಗುತ್ತೆ.
ಈ ಪರ್ ಸ್ಕ್ವೇರ್ ಫೀಟ್ ಬಂದು ಇಲ್ಲಿ 2500 ಅಷ್ಟೇನೆ. ನನ್ನ ಯೂಟ್ಯೂಬ್ ವಿಡಿಯೋನ ನೋಡ್ಕೊಂಡ್ ಬಂದು ನೀವೇನಾದ್ರೂ ಇಲ್ಲಿ ಸೈಟ್ ಅನ್ನ ಖರೀದಿ ಮಾಡ್ತಿದ್ದೀರಾ, 3 grams gold free. Bus ಸ್ಟಾಪ್ಗೆ ವಾಕಬಲ್ ಡಿಸ್ಟೆನ್ಸ್ ಇಲ್ಲಿಂದ, ಆಮೇಲೆ ಮೆಜೆಸ್ಟಿಕ್ ಹತ್ರ, ಹಾಗೆ ಮಾರ್ಕೆಟ್ಗೂ ಹತ್ರ. 40 feet concrete road, electricity power, ಜೊತೆಗೆ ಡ್ರೈನೇಜ್, ಜೊತೆಗೆ ವಾಟರ್, ಎಲ್ಲ ಫೆಸಿಲಿಟಿ. ಬಿಡದಿ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಈಗ ಗ್ರೇಟರ್ ಬ್ಯಾಂಗ್ಳೂರ್ ಅಂತ ಕನ್ಸಿಡರ್ ಆಗಿದೆ. ಇಮಿಡಿಯೇಟ್ ಆಗಿ ರಿಜಿಸ್ಟ್ರೇಷನ್ ಮಾಡಿಸ್ಕೋಬಹುದು. ಪಕ್ಕ ಎಲ್ಲಾನು ಡಾಕ್ಯುಮೆಂಟ್ಸ್ ನ ನೀವು ಕ್ಲಿಯರ್ ಆಗಿ ಚೆಕ್ ಮಾಡಬಹುದು. ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ straight hit Suguna YouTube channel ಅನ್ನ. ನಾನಿವತ್ತು ಬಿಡದಿಯಲ್ಲಿ ಫೇಮಸ್ layout ಗೆ ನಾನ್ ನಿಮ್ಮನ್ನ ಕರ್ಕೊಂಡ್ ಬಂದಿದ್ದೀನಿ. ಇದು ಟೋಟಲ್ 6 ಏಕರ್ಸ್ ಇದೆ, 75 sites ಇದೆ.
ರಾಜರಾಜೇಶ್ವರಿ ಮೆಡಿಕಲ್ ಕಾಲೇಜ್ ಅಂಡ್ ಹಾಸ್ಪಿಟಲ್ ಪಕ್ಕದಲ್ಲೇ ಚಲ್ಲಘಟ್ಟ ಮೆಟ್ರೋ ಸ್ಟೇಷನ್ ನೀವು ನೋಡಬಹುದು. ಇಲ್ಲಿಂದ ಜಸ್ಟ್ 45 ಮಿನಿಟ್ಸ್ ನಾವು ಹೋಗ್ತಾ ಇರುವಂತ ಆ layout. ಕ್ರೈಸ್ಟ್ ಯೂನಿವರ್ಸಿಟಿ ಜೊತೆಗೆ ಡಾನ್ ಬಾಸ್ಕೋ ಕಾಲೇಜ್ ಎಲ್ಲವೂ ನಿಯರ್ ಬೈ ಇದೆ. ಈ layout ಇಂಡಸ್ಟ್ರಿಯಲ್ ಏರಿಯಾಸ್ಗೂ ಕೂಡ ತುಂಬಾ ಹತ್ರ ಇದೆ. ಟೊಯೋಟೊ, ಬಾಷ್ ಹಾಗೆ ಪೆಪ್ಸಿ ಕಂಪನಿಗಳು ಕೂಡ ಇಲ್ಲೇ ಹತ್ರ ಇವೆ. ಇದೇ ನೋಡಿ ಬಿಡದಿ ಬಸ್ ಸ್ಟಾಪ್, ಇಲ್ಲಿಂದ ಜಸ್ಟ್ 5 ಮಿನಿಟ್ಸ್. ಬ್ಯಾಂಗ್ಳೂರ್ ಮೈಸೂರ್ ಎಕ್ಸ್ಪ್ರೆಸ್ ಹೈವೇನ ನೀವು ನೋಡ್ತಾ ಇದ್ದೀರಾ, ಇಲ್ಲಿಂದ ಜಸ್ಟ್ 2 ಮಿನಿಟ್ಸ್ ಅಷ್ಟೇನೆ ನಮ್ಮ layout ಗೆ. ಅಂದ ಹಾಗೆ ನಿಮ್ಗೆ ರೋಡ್ ನ ನೋಡ್ತಿದ್ದೀರಾ, ಎಕ್ಸ್ಪ್ರೆಸ್ ಹೈವೇ ಹೆಂಗಿದೆ ಅಂತ ಹೇಳ್ಬಿಟ್ಟು. ಸೊ ನಿಮ್ಗೆ ಟ್ರಾನ್ಸ್ಪೋರ್ಟೇಷನ್ ಟ್ರಾವೆಲ್ಗೆ ಯೋಚನೆ ಮಾಡ್ಬೇಕಾಗಿಲ್ಲ. ಡೈರೆಕ್ಟ್ layout ಹೋಗೋಕೆ ಆ ರೋಡ್ ತೋರಿಸಿ ಅಂತೀರಾ, ನೋಡಿ ಅದು ಕೂಡ ಎಷ್ಟ್ ಸಖತ್ತಾಗಿದೆ ಅಂತ. ಗ್ರೀನರಿ ಇದೆ, ಜೊತೆಗೆ ರೋಡ್ ಕೂಡ ಚೆನ್ನಾಗಿದೆ.
ಹೆಗ್ಗಡಗೆರೆ ಊರ್ ಪಕ್ಕದಲ್ಲೇ ನಮ್ಮ layout ಇರೋದು. ನೀವು ನೋಡ್ಬೋದು, ಎಲ್ಲ ಮನೆಗಳು ಕಟ್ಟಿಸ್ಕೊಂಡಿದ್ದಾರೆ.
ಈ sites ಎಲ್ಲ BMICAPA approved ಆಗಿರುವಂತ ಎ ಖಾತಾ sites ಆಗಿದೆ.
ಇಲ್ಲಿ ಇರುವಂತ ಅಮ್ಯುನಿಟೀಸ್ ಬಗ್ಗೆ ಮಾತನಾಡೋದಾದ್ರೆ ನೀವು ಇಲ್ಲಿ ನೋಡ್ಬೋದು, ಈಗಾಗಲೇ ಬೋರ್ವೆಲ್ ಕೂಡ ಹಾಕಿದ್ದಾರೆ, ಹಾಗೆ ಅಂಡರ್ ಗ್ರೌಂಡ್ ವಾಟರ್ ಟ್ಯಾಂಕ್ ಕೂಡ ಇದೆ ಇಲ್ಲಿ. 40 feet concrete road, electricity power, ಜೊತೆಗೆ ಡ್ರೈನೇಜ್, ಜೊತೆಗೆ ವಾಟರ್, ಎಲ್ಲ ಫೆಸಿಲಿಟಿ A to Z ಇದೆ. 6 ಎಕರೆಯಲ್ಲಿ 6 ಪಾರ್ಕ್ ಕೂಡ ಕೊಟ್ಟಿದ್ದಾರೆ. ಸೈಟ್ ಮಾರ್ಕೇಶನ್ ಕೂಡ ಆಗೋಗಿದೆ, ನೀವು ನೋಡ್ತಾ ಇರ್ಬೋದು. ಎಲ್ಲಾನು ಕೂಡ ಕಂಪ್ಲೀಟ್ ಆಗಿ ಮಾರ್ಕ್ ಮಾಡಿ ಆಗೋಗಿದೆ. ನೀವು ready to registration and construction ಅಂತ ಹೇಳ್ಬೋದು. ಡೈರೆಕ್ಟ್ ಮನೆ ಕಟ್ಕೊಳ್ಳೋದಷ್ಟೇ ಬಾಕಿ. ಈಗ ನಾನು ತುಂಬಾ ಇಂಪಾರ್ಟೆಂಟ್ ವಿಷಯಕ್ಕೆ ಬರ್ತಾ ಇದ್ದೀನಿ. ಪರ್ ಸ್ಕ್ವೇರ್ ಫೀಟ್ ಬಂದು ಇಲ್ಲಿ 2500 ಅಷ್ಟೇನೆ. ವಾವ್, ಸೂಪರ್ ಅಲ್ವಾ? ಅದಕ್ಕಿಂತ ಸೂಪರ್ ಆಗಿರೋ ವಿಷಯ ಇನ್ನೊಂದು ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ಅದೇನಪ್ಪಾ ಅಂದ್ರೆ, ನನ್ನ ಯೂಟ್ಯೂಬ್ ವಿಡಿಯೋನ ನೋಡ್ಕೊಂಡ್ ಬಂದು ನೀವೇನಾದ್ರೂ ಇಲ್ಲಿ ಸೈಟ್ ಅನ್ನ ಖರೀದಿ ಮಾಡ್ತಿದ್ದೀರಾ, 3 ಗ್ರಾಮ್ಸ್ ಗೋಲ್ಡ್ ಫ್ರೀ ತಗೊಳ್ಳಿ. ಅಷ್ಟೇ ಅಲ್ಲ, ಇಲ್ಲಪ್ಪ ನಂಗೆ ಗೋಲ್ಡ್ ಬೇಡ ಅಂತೀರಾ, ಅಲ್ಲೇ ಸ್ಪಾಟ್ ಅಲ್ಲೇ ನಿಮ್ಗೆ ನೆಗೋಷಿಯೇಷನ್ ಕೂಡ ಮಾಡ್ಕೋಬಹುದು.
layout ನ ಒಂದು ವ್ಯೂ ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ನೀವು ಇದನ್ನ ಇನ್ವೆಸ್ಟ್ಮೆಂಟ್ ಗಾದ್ರೂ ಬಳಸ್ಕೋಬಹುದು, ಕನ್ಸ್ಟ್ರಕ್ಷನ್ ಗಾದ್ರೂ ಕೂಡ ತಗೊಳ್ಬಹುದು. sites ಅನ್ನ ಈಗಾಗಲೇ 40% ಸೋಲ್ಡ್ ಔಟ್ ಆಗೋಗಿದೆ.
ಬಸ್ ಸ್ಟಾಪ್ಗೆ ವಾಕಬಲ್ ಡಿಸ್ಟೆನ್ಸ್ ಇಲ್ಲಿಂದ, ಆಮೇಲೆ ಮೆಜೆಸ್ಟಿಕ್ ಹತ್ರ, ಹಾಗೆ ಮಾರ್ಕೆಟ್ಗೂ ಹತ್ರ. ಬಿಡದಿ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಈಗ ಗ್ರೇಟರ್ ಬ್ಯಾಂಗ್ಳೂರ್ ಅಂತ ಕನ್ಸಿಡರ್ ಆಗಿದೆ. ನೀವೀಗ ನೋಡ್ತಾ ಇದ್ದೀರಲ್ಲ, ಇಲ್ಲೇನಾದ್ರೂ ನೀವು ಇನ್ವೆಸ್ಟ್ ಮಾಡಿದ್ರಿ ಅಂದ್ರೆ ಫ್ಯೂಚರ್ ಅಲ್ಲಿ ಬಂಗಾರನೇ ಕಣ್ರಿ. ಬೆಂಗಳೂರು ಮೈಸೂರು ಹೈವೇ ರೋಡ್ ಅಲ್ಲಿ ಇರುವಂತ ಒಂದು layout ಆಗಿರೋದ್ರಿಂದ ಇಲ್ಲಿ ನಿಮ್ಗೆ ಇನ್ವೆಸ್ಟ್ಮೆಂಟ್ಗಾಗ್ಲಿ ಕನ್ಸ್ಟ್ರಕ್ಷನ್ಗಾಗ್ಲಿ ಮಾಡ್ಕೊಂಡ್ರೆ ಫ್ಯೂಚರ್ ಅಲ್ಲಿ ಡಬಲ್ ರಿಟರ್ನ್ಸ್ ಅಂತೂ ಬರುತ್ತೆ ನೋಡಿ. ಇಷ್ಟೊಂದು ಸಖತ್ ಆಗಿರುವಂತ layout ಅಲ್ಲಿ ನಿಮ್ಮದು ಒಂದು ಸೈಟ್ ಇರಬೇಕು ಅನ್ನುವಂತ ಕನಸು ನಿಮ್ಗೂ ಇದೆಯಾ? ಹಾಗಿದ್ರೆ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ಇಮಿಡಿಯೇಟ್ ಆಗಿ ಕಾಲ್ ಮಾಡಿ ಬನ್ನಿ. ಸೈಟ್ ವಿಸಿಟ್ ಮಾಡೋದಕ್ಕೆ ಫ್ರೀ ಆಗಿ ಕ್ಯಾಬ್ ಫೆಸಿಲಿಟಿ ಕೂಡ ಕೊಡ್ತಿದ್ದಾರೆ. ಡಾಕ್ಯುಮೆಂಟ್ ವಿಷಯಕ್ಕೆ ಬಂದ್ರೆ ನೀಟ್ ಅಂಡ್ ಕ್ಲೀನ್ ಆಗಿದೆ, ಯಾವುದೇ ಯೋಚನೆ ಮಾಡೋದು ಬೇಕಾಗಿಲ್ಲ. ಇಮಿಡಿಯೇಟ್ ಆಗಿ ರಿಜಿಸ್ಟ್ರೇಷನ್ ಮಾಡಿಸ್ಕೋಬಹುದು. ಪಕ್ಕ ಎಲ್ಲಾನು ಡಾಕ್ಯುಮೆಂಟ್ಸ್ ನ ನೀವು ಕ್ಲಿಯರ್ ಆಗಿ ಚೆಕ್ ಮಾಡಬಹುದು.
ಬಿಡದಿ ಗ್ರೇಟರ್ ಬೆಂಗಳೂರಿಗೆ ಸೇರಿರೋದ್ರಿಂದ ತುಂಬಾನೇ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ. ಅದನ್ನೆಲ್ಲ ಆನ್ಲೈನ್ ಅಲ್ಲಿ ಕೂಡ ಚೆಕ್ ಮಾಡ್ಬೋದು. ಫ್ಯೂಚರ್ ಅಲ್ಲೂ ಕೂಡ ಹಾಗೆ ಆಗುತ್ತೆ. ಅಂಡ್ ಈವನ್ ಮೆಟ್ರೋ ಕೂಡ ಬರ್ತಾ ಇದೆ. ಸೊ ಹಿಂಗೆಲ್ಲ ಇರುವಾಗ ಇಂಥದ್ದೊಂದು ಸೈಟ್ ನ ನೀವು ಬೈ ಮಾಡದೇ ಇದ್ರೆ ಹೇಗೆ? ಸೊ ಇನ್ಯಾಕೆ ಯೋಚನೆ ಮಾಡ್ತೀರಾ? ಈಗಲೇ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಡೈರೆಕ್ಟ್ ಆಗಿ ನೀವು ಆಫೀಸ್ಗೂ ವಿಸಿಟ್ ಮಾಡಬಹುದು. ಇನ್ನು ಸೈಟ್ ವಿಸಿಟ್ಗೆ ಫ್ಯಾಮಿಲಿ ಸಮೇತ ಬನ್ನಿ, ನೀಟಾಗಿ ಎಲ್ಲ ನೋಡ್ಕೊಂಡು ಹೋಗ್ಬೋದು. ಇದೇ ನೋಡಿ ಅಶೋಕ ರಿಯಾಲಿಟೀಸ್ ಅಂಡ್ ಕನ್ಸ್ಟ್ರಕ್ಷನ್ ಕಂಪನಿಯ ಆಫೀಸು ವಿಜಯನಗರದಲ್ಲಿದೆ. ಸೊ ನಿಮ್ಗೆ ಇಲ್ಲಿ ಬಂದ್ರೆ ಪಾಸಿಟಿವ್ ವೈಬ್ ಇರುತ್ತೆ. ನಿಮ್ಗೆ ಏನೇ ಡೌಟ್ಸ್ ಇದ್ರು layout ಬಗ್ಗೆ ಅವ್ರು ಕ್ಲಿಯರ್ ಮಾಡ್ತಾರೆ. ಇಲ್ಲೇ ಬಂದು ನೀವು ಡೈರೆಕ್ಟ್ ಆಗಿ ಮೀಟ್ ಕೂಡ ಆಗಬಹುದು. ಇವ್ರದ್ದು ತುಂಬಾ ಆಕ್ಟಿವ್ ಟೀಮ್ ಇದೆ. ಸೊ ಎಲ್ಲಾನು ಕೂಡ sites ಬಗ್ಗೆ ವರ್ಕ್ ಮಾಡ್ತಾ ಇದ್ದಾರೆ. ಈಗಾಗ್ಲೇ 60% ಅಷ್ಟು ಸೋಲ್ಡ್ ಔಟ್ ಆಗೋಗಿದೆ ಎಲ್ಲ sites. ನೆಕ್ಸ್ಟ್ ಅಪ್ಕಮಿಂಗ್ ಪ್ರಾಜೆಕ್ಟ್ ಬಗ್ಗೆನೂ ಕೂಡ ತುಂಬಾ ಆಕ್ಟಿವ್ ಆಗಿ ವರ್ಕ್ ಮಾಡ್ತಾ ಇದೆ ಟೀಮು. ಸೊ ನೀವು ಕೂಡ ಕಾಂಟ್ಯಾಕ್ಟ್ ಮಾಡಿ, ಹಾಗೆ ವಿಸಿಟ್ ಮಾಡಿ, ಸೈಟ್ ಬೈ ಮಾಡಿ.